ಶಾಂತೇಗೌಡರು 6 ಓಟ್ನಲ್ಲಿ ಸೋತ್ರು ಅಂತ ಹೇಳಿದ್ರು. ಅವ್ರು ಸೋಲಿಲ್ಲ. ನಾಮನಿರ್ದೇಶಿತ ಸದಸ್ಯರಿಗೆ ವೋಟಿಂಗ್ ರೈಟ್ ಕೊಟ್ಟಿದ್ದರಿಂದ ಅವ್ರು ಸೋತ್ರು. ಕೋರ್ಟ್ನಲ್ಲಿ ಅವ್ರ ಪರ ಆಗಿದೆ, ಪುನಃ ಹೋಗಿ ತಡೆಯಾಜ್ಞೆಯನ್ನು ತಗೊಂಡ್ರೆ ಇಲ್ಲಿ ಇಷ್ಟೊತ್ತಿಗೆ ವಿಧಾನ ಪರಿಷತ್ ಇರ್ಬೇಕಿತ್ತು. ಅವರು ಸರ್ಕಾರ ಕೆಲವು ಸಲ ಅವರ ಸ್ವಂತಕ್ಕೆ ಏನು ಲಾಭ ಬೇಕು ಅದಕ್ಕೋಸ್ಕರ ಕ್ರಮಗಳನ್ನು ಕೈಗೊಂಡಿದ್ದರಿಂದ ಈ ಸಮಸ್ಯೆ ಆಗಿದೆ. ಬರ್ತಾರೆ, ಸಚಿವರು ಬರ್ತಾರೆ ವಾಪಸ್. ನಾನು ಅಡಿಕೆ ಬಗ್ಗೆ ಮಾತಾಡಿ ಅಂತ ತಾವೆಲ್ಲ ಹೇಳಿದ್ರಿ ಕಾಣ್ತದೆ. ನನಗೆ ಮೊನ್ನೆ ಒಂದು ವಾಟ್ಸಪ್ನಲ್ಲಿ ಒಂದು ಬಂತು, ಅಡಿಕೆ ಬೆಲೆ 10,000ದಿಂದ 70, 80, 90,000ದವರೆಗೆ. ನಾನು ಎಲ್ಲೋ ಹೇಳಿಕೆಯನ್ನು ಕೊಟ್ಟೆ, ನೀವೆಲ್ಲ ಮಾಡಿದ್ದು ನಾವು ಭಾರತೀಯ ಜನತಾ ಪಕ್ಷದವರು ಅಂತ ಹಾಕಿದ್ದಾರೆ. ಅದಕ್ಕೆ ಯಾರೊಬ್ಬರು ಅದ್ರ ಮೇಲೆ ಸೀಲ್ ಹೊಡೆದಿದ್ದಾರೆ ಫೇಕ್ ಅಂತ ಹೇಳಿ. ಇಂಥ ಸುಳ್ಳು ಸುದ್ದಿಯನ್ನು ಹಬ್ಬಲಿಕ್ಕೆ ಹತ್ತಲಿಕ್ಕೆ ಬಹಳ ಪ್ರಯತ್ನ ಮಾಡ್ತಾರೆ. ಸಿದ್ದರಾಮಯ್ಯನವ್ರ ಮೇಲೆ ಒಂದು ಸುದ್ದಿಯನ್ನು ಮಾಡಿದ್ರು, ಅದಕ್ಕೆ 3 ಜನ ಮೇಲೆ ಕೇಸ್ ಆಗಿದೆ ಈಗ. ಅಂದ್ರೆ ತಮಗೆ ಸ್ವಂತ ಏನು ಮಾಡಿದ್ವಿ ಅಂತ ಹೇಳ್ಕೊಳ್ಳಿಕ್ಕೆ ಗೊತ್ತಿಲ್ಲ ಅವರಿಗೆ, ಅದಕ್ಕೋಸ್ಕರ ಬೇರೆ ಅಪಾದನೆ ಮಾಡ್ಕೊಂಡು ಹೋಗ್ತಾರೆ. ಜನರ ಭಾವನೆಯನ್ನು ಕೆಲ್ಸದೊಂದೇ. ನನಗೆ ಇನ್ನೂ ನೆನಪಿದೆ, ಅಡಿಕೆ ಬೆಳೆಗಾರ ಸಮಸ್ಯೆಯನ್ನು ಇಟ್ಕೊಂಡು ಗೋರಖ್ ಸಿಂಗ್ ವರದಿಯನ್ನು ತಂದಿದ್ದು. ಗೋರಖ್ ಸಿಂಗ್ ವರದಿ ಬಂದಾಗ ಅದರಲ್ಲಿ ಒಂದು ಅಂಶವನ್ನು ಇಟ್ಕೊಂಡು ಪುನಶ್ಚೇತನಕ್ಕೆ 1 ಹೆಕ್ಟೇರಿಗೆ 15,000, 2 ಹೆಕ್ಟೇರಿಗೆ 30,000 ಕೊಟ್ಟಂಥದ್ದು. ಅದಾದ್ಮೇಲೆ ಇವ್ರು ಹೋರಾಟವನ್ನು ಪ್ರಾರಂಭ ಮಾಡಿದ್ರು, ಗೋರಖ್ ಸಿಂಗ್ ವರದಿಯನ್ನು ಜಾರಿಗೆ ತನ್ನಿ ಅಂತ. ಇವ್ರು 10 ವರ್ಷ ಸರ್ಕಾರ ಇತ್ತಲ್ಲ, ಜಾರಿಗೆ ತರ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಅಡಿಕೆ ಬೆಲೆ 35ರಿಂದ 70 ಮಾಡಿಸಿ 70ರಿಂದ 110 ಮಾಡಿ ವಿದೇಶದಿಂದ ಬರುವಂತ ಅಡಿಕೆಗೆ ಅದನ್ನ ಯಾವ್ದು ಕಳ್ಳ ಸಾಗಣೆ ಮಾಡೋದನ್ನ ನಿಲ್ಸಿದ್ರಿಂದ ಸೀದಾ ಬೆಲೆ ಜಾಸ್ತಿ ಆಗ್ತಾ ಹೋಗಿದ್ದು. ಈಗ ಬೆಲೆ ಜಾಸ್ತಿ ಮಾಡಿದ್ದಾರೆ. 5 ಲಕ್ಷ ಟನ್ ಶ್ರೀಲಂಕಾದಿಂದ ತರ್ಲಿಕ್ಕೆ ಬಿಟ್ಟಿದ್ದಾರೆ, 15 ಲಕ್ಷ ಟನ್ ಬರ್ಮಾದಿಂದ ತರ್ಲಿಕ್ಕೆ ಬಿಟ್ಟಿದ್ದಾರೆ. ಕೇವಲ 17 ಲಕ್ಷ ಟನ್ 5 ಲಕ್ಷ ಟನ್ ಬರ್ತಾ ಇಲ್ಲ. ಕಳ್ಳ ಸಾಗಣೆ ಇನ್ನೂ ಹೆಚ್ಚು ಬರ್ತಾ ಇದೆ, ಅದರಿಂದ ದರ ಕಮ್ಮಿ ಆಗಿದೆ ಇಲ್ಲಿ. ಅದನ್ನು ಯಾರು ಚರ್ಚೆಯನ್ನು ಕೇಳಲೂ ಇಲ್ಲ. ನೀವು ರೈತರು ಕೇಳಲಿಕ್ಕೆ ಶುರು ಮಾಡಿದಾಗ ಸ್ವಲ್ಪ ಪ್ರತಿನಿಧಿಗಳಿಗೆ ಗಡಿಬಿಡಿ ಆಗ್ತಾರೆ. ಹಾಗಾದ್ರೆ ಈ ಒಂದು ಪರಿಸ್ಥಿತಿಯ ಸುಧಾರಣೆಗೆ, ಯಾಕಂದ್ರೆ ಈ ಗುಟ್ಕಾದೆಲ್ಲ ಎಲ್ಲಿದೆ, ಫ್ಯಾಕ್ಟ್ರಿಗಳೆಲ್ಲ ಅಲ್ಲೇ ಇದೆ, ಇಲ್ಲೇ
ಗ್ಯಾಸ್ ಫ್ರೀ ಕೊಡ್ತೇವೆ ಅಂತೇಳಿ ನಮ್ಮ ಹತ್ರ ನಿಮ್ಮ ಹತ್ರ ಬಿಟ್ಕೊಡಿ ಅನ್ಲಿಲ್ಲ ಸಬ್ಸಿಡಿನ. ನಾವು ಬಿಟ್ಕೊಟ್ಟಿದ್ದೇವೆ. ನಮ್ಮ ಹತ್ರ ಬಿಡಿಸ್ಕೊಂಡು ನಿಮ್ಗೆ ಕೊಡ್ಲಿಲ್ಲ. ನಿಮ್ಗೆ ಕೊಡ್ತೀವಿ ಅಂತ ಬಿಡಿಸ್ಕೊಂಡಿದ್ದು, ನಾವು ಬಿಟ್ಕೊಟ್ವಿ, ಪಾಪದವರಿಗೆ ಕೊಡೋಣ ಅಂತೇಳಿ ಬಿಟ್ಕೊಡ್ಲಿಲ್ಲ. ಅಂದ್ರೆ ಒಂದು ಮಾತನ್ನು ಉಳಿಸ್ಕೊಳ್ದಿದ್ದಂತ ಪರಿಸ್ಥಿತಿ ಇದು. ನಿಮ್ಗೆ ನಿಮ್ಮ ಅಕೌಂಟ್ಗೆ ಏನಾದ್ರು 15 ಲಕ್ಷ ರೂಪಾಯಿ ಬಂತ? ಬರ್ಲಿಲ್ಲ.
ನಾನ್ ನನ್ಗ್ ಮಾತ್ರ ಬರ್ಲಿಲ್ಲ ಅನ್ಕೊಂಡಿದ್ದು, ನಿಮ್ಗೂ ಬಂದಿಲ್ವಾ? ಈಗ ಅವ್ರು ಹೇಳಿಲ್ವಾ ವಿದೇಶದಿಂದ ಕಪ್ಪಣ ಎಲ್ಲ ವಾಪಸ್ ತಗೊಂಬಂದು ಎಲ್ರಿಗೂ 15 ಲಕ್ಷ ಬ್ಯಾಂಕ್ ಹಾಕ್ತೀವಿ ಅಂತ. ಆದ್ರೆ ನಿಜವಾಗಿ ಕೊಟ್ಟಿದ್ದು ಜನಾರ್ದನ್ ಪೂಜಾರಿ ಅವರು ಹಣಕಾಸು ಸಚಿವರಾಗಿದ್ದಾಗ ಪ್ರತಿಯೊಂದು ಖಾತೆಗೆ 5,000 ರೂಪಾಯಿಗೆ ಅದನ್ನು ಸಾಲ ಮನ್ನಾ ಮಾಡಿದ್ರು. ಆಗ ಚರ್ಚೆ ಆಗಿತ್ತು, ನೀವು ಸಾಲ ಮನ್ನಾ ಮಾಡಿ ಸರಿ ಅಂತ. ಇವ್ರು ಅವರು ಸಾಲ ಮನ್ನಾ ಮಾಡಿ ಸರಿ ಅಂತ ಪ್ರಶ್ನೆ ಮಾಡಿದ್ರು ಬಿಟ್ರೆ ಇವ್ರು ಕೊಡ್ತೀನಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ ಅಂತ ಯಾರು ಕೇಳಲೇ ಇಲ್ಲ. ನೀವು ಕೇಳ್ಬೇಕಿತ್ತು, ನೀವೆಲ್ಲರೂ ಕೇಳಿದ್ರೆ ಅಂತವ್ರಿಗೆ ನಿಮ್ಮ ಊರ್ ಕಡೆ ಬರ್ದಿದ್ದವ್ರಿಗೆ ಓಟ್ ಹಾಕ್ತೀರಾ ಅಂತ ಪ್ರಶ್ನೆ. ಅಷ್ಟಾದ್ರೆ ಸರಿ. ಈಗ ಅವರಿಗೆ ನಾಯಕರ ಹೆಸರಲ್ಲಿ ಓಟ್ ಕೇಳಿದ್ದವರು, ಮೋದಿ ಹೆಸರು ಹೇಳ್ಕೊಂಡು ಓಟ್ ಕೇಳಿದ. ಆದ್ರೆ ನಾನಿನ್ನೇನು ಹೇಳುದಿಲ್ಲ, ನೀವ್ ಹೇಳಿ ಆಯ್ತು, ನಾನಿನ್ನೇನು ಹೇಳುದಿಲ್ಲ.
ಸಾಹೇಬ್ರೆ, ಫಸ್ಟ್ ನಮ್ ಕೆರೆ ನೀರ್ ಕೊಡ್ರಿ ಸಾಕು, ನಿಮ್ ದಮ್ಮಯ್ಯ ಅಂತೀವಿ. ನಮ್ ಕೆರೆ, ನಮ್ ಬೆಳವಡಿ ಕೆರೆ ನೀರ್ ಕೊಡ್ರಿ.
ನಾವು ಕರ್ಗಡದು 10 ಕೋಟಿ ರೂಪಾಯಿ ನಾನು ಮತ್ತೆ ಗಾಯತ್ರಿ ಶಾಂತೇಗೌಡರು ಬಿಡುಗಡೆ ಮಾಡಿಸಿದ್ದು. ಪುನಃ ರಣಘಟ್ಟದ್ದು ಸಹ ನಾವು ಮಾಡ್ತೇವೆ, ಇವೆರಡೂನು ಮಾಡ್ತೇವೆ. ಯಾಕಂದ್ರೆ ನಾನು ಅಧಿಕಾರದಲ್ಲಿಲ್ಲ, ಗಾಯತ್ರಿ ಶಾಂತೇಗೌಡರು ಅಧಿಕಾರದಲ್ಲಿಲ್ಲ. ಮೊನ್ನೆ ಮೊನ್ನೆ ತಾನೇ ತಮ್ಮಯ್ಯನವರು, ನಾವು 3 ಜನ ಸೇರ್ಕೊಂಡು ಇದನ್ನು ಮಾಡ್ತೇವೆ. ನಾವು 3 ಜನ ಸೇರ್ಕೊಂಡು ಇದನ್ನು ಮಾಡ್ಕೊಂಡು ಆಯ್ತಾ. ಈಗ ನೀವೆಲ್ಲ ಬೈಕಲ್ಲಿ ಓಡಾಡ್ತೀರಲ್ವಾ? ಅಂದು ಪೆಟ್ರೋಲ್ ಡೀಸೆಲ್ ರೇಟ್ ಎಷ್ಟಿತ್ತು? 54 ರೂಪಾಯಿ. ಇವತ್ತು 103 ರೂಪಾಯಿ. ಕಚ್ಚಾ ತೈಲದ ಬೆಲೆ ಕಮ್ಮಿ ಆಗಿದೆ, ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ. ಕೇಳೋರಿಲ್ಲ. ಕಾರಣ ಇಷ್ಟೇ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಬ್ಸಿಡಿ ಕೊಡ್ತಾ ಇದ್ರು ಡೀಸೆಲ್ ಪೆಟ್ರೋಲ್ಗೆ. ಆಗ ಅಂಬಾನಿಯವರು ರಿಲಯನ್ಸ್ ಪೆಟ್ರೋಲ್ ಬಂಕ್ ಎಲ್ಲ ಬಂದಾಗಿ ನಿಂತಿತ್ತು ಗೊತ್ತಾ? ಈಗಿಲ್ಲ. ಈಗ ಸಬ್ಸಿಡಿನ ತೆಗೆದುಕೊಳ್ಳಿ, ಎಲ್ರಿಗೂ ಒಂದೇ ತರ ಮಾಡಿಬಿಟ್ರು, ಅವ್ರ ವ್ಯವಹಾರ ಜಾಸ್ತಿ ಮಾಡ್ಕೊಂಡ್ರು. ಆದ್ರಿಂದ ರೇಟ್ ಜಾಸ್ತಿ ಆಗಿದ್ದು ಸರ್ಕಾರ ಏನು ಸಬ್ಸಿಡಿಯನ್ನು ಕೊಡ್ತಾ ಇತ್ತು ಹಿಂದೆ, ಅದನ್ನ ಈ ಸರ್ಕಾರ 2014ರಲ್ಲಿ ಬಂದ ಕೂಡಲೇ ವಾಪಸ್ ತೆಗೆದ್ರು. ಅಂದ್ರೆ ಖಾಸಗಿಯವರಿಗೆ ಸಹಾಯ ಮಾಡ್ಲಿಕ್ಕೆ, ಅಂಬಾನಿಗೆ ಅದಾನಿಗೆ, ದೇಶದಲ್ಲಿ ಇರೋದು ಪೂರ ಅವರಿಗೆ, ಬೇರೆ ಯಾರಿಗಿಲ್ಲ. ಈಗ ಇದನ್ನ ಗ್ಯಾರಂಟಿ ಸ್ಕೀಮ್ನ ಆಡಿದಂತೆ ಅವ್ರು ಹೇಳಿದ್ದನ್ನ ಮಾಡ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಏನ್ ಮಾತನ್ನ ಕೊಟ್ಟಿದ್ರು ಅದನ್ನೆಲ್ಲ ಉಳಿಸ್ಕೊಂಡು ಕೊಟ್ಟಿಲ್ವಾ? ಮತ್ತೆ ಈಗ ತೀರ್ಮಾನ ನೀವು ಮಾಡ್ಬೇಕಾಗ್ತದೆ. ನಿಮ್ಮ ಊರಿಗೆ ಬರ್ದಿದ್ದವರು ನಿಮ್ಮ ನೀವು ನಿಮಗೆ ಏನ್ ಕೊಡ್ತೇವೆ ಅಂತ ಹೇಳಿದನ್ನು ಕೊಟ್ಟಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರದ ಇಷ್ಟರವರೆಗೆ ಕೊಟ್ಟಂತ ಮಾತನ್ನು ಒಂದು ಉಳಿಸ್ಕೊಂಡಿಲ್ಲ. ಹಾಗೆ ಅಂತ ಕಾಣ್ತ ಅದು 2000 ರೂಪಾಯಿದು ವಿದ್ಯುತ್ ಶಕ್ತಿ ಉಚಿತ ಇದ್ದಿದ್ದು, ಅಕ್ಕಿ 10 ಕೆಜಿ ಆಗಿದ್ದು ಅಲ್ವಾ, ಎಲ್ಲ ಸೇರಿ ಇನ್ನೂ ಖುಷಿಯಲ್ಲೇ ಇದ್ದಾರೆ. ಅದನ್ನ ಸಿದ್ದರಾಮಯ್ಯನವರು, DK Shivakumar ಅವರು ತೀರ್ಮಾನ ತಗೊಂಡು ಚುನಾವಣೆ ಪೂರ್ವದಲ್ಲಿ ಹೇಳಿದ್ದು, ನುಡಿದಂತೆ ನಡೆದಿದ್ದಾರೆ. ನಿಮ್ಗೆ ಅದನ್ನು ಕೊಟ್ಟಿದ್ದಾರೆ. ಮುಂದೆ ಏನು ಕೇಂದ್ರದಲ್ಲಿ ಸರ್ಕಾರ ಬಂದ್ರೆ ನಾವು ಏನನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಪುನಃ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಸರ್ಕಾರ ಬಂದ್ರೆ ಖಂಡಿತ ಕೊಡ್ತಾರೆ. ಈಗಾಗಲೇ ಕೊಟ್ಟಾಗಿದೆ. ಮಾತು ಉಳಿಸ್ಕೊಂಡು ನಿಮ್ಮ ಹತ್ರ ಓಟ್ ಕೇಳಿಕ್ ಬಂದಿದ್ದೇವೆ. ಆದ್ರೆ ನಿಮ್ಗೂ ಕೊಟ್ಟಿದ್ದು ಸರ್ಕಾರಕ್ಕೆ ಬಹಳ ನಷ್ಟ ಆಯ್ತಂತೆ, ದಿವಾಳಿ ಆಗೋಯ್ತು ಅಂತ ವಿರೋಧ ಪಕ್ಷ ಭಾರತೀಯ ಜನತಾ ಪಕ್ಷದವರು ಹೇಳ್ತಾರೆ. ಇವರು 11 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರಲ್ಲ ದೊಡ್ಡ ದೊಡ್ಡ ಕಂಪನಿಗೆ, ಅದರಿಂದ ಸರ್ಕಾರ ದಿವಾಳಿ ಆಗ್ಲಿಲ್ಲ. ಪಾಪದವರಿಗೆ ಕೊಟ್ಟಿದ್ದು ಅದು ಸಾಮಾಜಿಕ ನ್ಯಾಯಕ್ಕೋಸ್ಕರ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅಂತ ಹೇಳ್ತೇವೆ ನಾವು. ಅದನ್ನ ಕೊಟ್ಟಿರೋದು ಬಿಟ್ರೆ ಅದರಿಂದ ಯಾರು ದುಡ್ಡು ಹೊಡ್ಕೊಂಡು ಹೋಗ್ಲಿಲ್ಲ. ಮನೆ ಮನೆಗೆ ದುಡ್ಡು ಸಿಕ್ಕಿದೆ. ನೀವು ಅದನ್ನ ಮನೆಯಲ್ಲಿ ಇಟ್ಕೊಳ್ಳಿಲ್ಲ, ಬ್ಯಾಂಕಲ್ಲೂ ಇಡ್ಲಿಲ್ಲ, ಮನೆ ಖರ್ಚಿಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ. ಮತ್ತೆ ನಿಮ್ಮ ಸಂಘದ ಕೆಲವು ಸಂಘಗಳಿವೆ, ತಿಳಿಸಕ್ಕೆ ಸಾಲ ತಗೋತಿದ್ದೀರಿ, ಅದಕ್ಕೆ ಕಟ್ಟಿದ್ದೀರಿ. ಮಕ್ಕಳಿಗೆ ಖರ್ಚು ಸಾಲ ಮಾಡಿದಲ್ಲ ಕಲಿಸ್ಲಿಕ್ಕೆ, ಅದಕ್ಕೆ ಸ್ವಲ್ಪ ಹೋಗಿರ್ಬೋದು. ಅಂದ್ರೆ ನಿಮ್ಮ ನಿಜವಾದ ಅಗತ್ಯತೆಗೆ ಬೇಕಾಯ್ತದು. ಅದಕ್ಕೋಸ್ಕರ ನಾವು ತಾವು ಆಲೋಚನೆಯನ್ನು ಮಾಡಬೇಕು. ಈಗ ಯುವಕರಿದ್ದಾರೆ ಇಲ್ಲಿ. ಪೆಟ್ರೋಲ್ ರೇಟ್ ಎಷ್ಟಿತ್ತು 2014ಕ್ಕೆ ಈ ಸರ್ಕಾರ ಬರುವಾಗ? 54 ರೂಪಾಯಿ ಇತ್ತು. ಆಗ ಕಚ್ಚಾ ತೈಲ ಆಮದು ಮಾಡುವಂತದ್ದು 109 ಇಂದ 120. ನಾನು ಸಂಸದನಾಗಿದ್ದೆ ಆಗ. ಬಿಜೆಪಿಯವರು ಗಲಾಟೆ ಮಾಡಿದ್ರು, ನಾವು ಸಹ ಅಧಿಕಾರಕ್ಕೆ ಬಂದ್ರೆ 34 ರೂಪಾಯಿ ಕೊಡ್ತೇವೆ ಅಂತ. ಇವತ್ತು ಕಚ್ಚಾ ತೈಲದ ದರ ಕಮ್ಮಿ ಆಗಿದೆ. ಡೀಸೆಲ್ ಪೆಟ್ರೋಲ್ ರೇಟು 103, 104ಕ್ಕೆ ಹೋಗಿದೆ. ಹಾಗಾದ್ರೆ ಕಮ್ಮಿ ಆಗ್ಬೇಕಿತ್ತಲ್ವಾ? ಕೊಟ್ಟ ಮಾತು ಉಳಿಸ್ಕೊಳ್ಳಿಲ್ಲಲ್ಲ ಅವರು. ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಈಗ ಯುವ ನಿಧಿಯಲ್ಲಿ 3,000 ರೂಪಾಯಿ ಡಿಗ್ರಿ ಮಾಡಿದವರಿಗೆ 1,500 ಡಿಪ್ಲೊಮಾ ಮಾಡೋದಕ್ಕೆ ಕೊಡ್ತೇವೆ ಅಂತ ಹೇಳಿದ್ರು. ಅಲ್ಲಿ ಉದ್ಯೋಗ ಅವ್ರು ಹೇಳಿದ್ರು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿ. 10 ವರ್ಷಕ್ಕೆ ಎಷ್ಟು 20 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಿತ್ತು. ಉದ್ಯೋಗನೇ ಕೊಟ್ಟಿಲ್ಲಲ್ಲ ಯಾರಿಗೂ ಮಕ್ಕಳಿಗೆ. ನಿಮ್ಗೆ ಉಜ್ವಲ ಗ್ಯಾಸ್ ಫ್ರೀ ಕೊಟ್ರಲ್ವಾ? ಗ್ಯಾಸು
ಹೇಳಿದ್ರು, ಆಮೇಲೆ ರೇಟ್ ಜಾಸ್ತಿ ಮಾಡಿದ್ರು ಸರ್.
ಅದು ಬೇಕಾಗಿದ್ದು. ಫಸ್ಟ್ ಫ್ರೀ ಅಂತ ಹೇಳಿದ್ದು ಈಗ ಆಗ್ತಾ ಇದ್ದಾರೆ ಎಷ್ಟು.
ಫಸ್ಟಿಗೆ ಫ್ರೀ ಫ್ರೀ ಅಂತ ಹೇಳ್ಬಿಟ್ರು, ಮತ್ತೆ ಅದನ್ನ ಡಬಲ್ ರೇಟ್ ಮಾಡಿದ್ರು.
ಅವರು ಆಡಿದ ಮಾತು ಯಾವುದನ್ನು ಉಳಿಸ್ಕೊಳ್ಳಿಲ್ಲ. ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹೇಳಿದಂತೆ ನುಡಿದಂತೆ ನಡೆದಿದೆ. ನಿಮ್ಗೇನನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ, ಅದನ್ನು ಕೊಟ್ಟಿದಾರಲ್ವಾ? ಅದಕ್ಕೆ ಆಮೇಲೆ ನಿಮ್ದು ಕರಗಡದು ನಾವಿಬ್ಬರೇ ಹೋಗಿದ್ದು 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬರ್ಲಿಕ್ಕೆ. ಇವರ ಹೋರಾಟ ಭಾರಿ ಜೋರಿದೆ, ಜಾಸ್ತಿ ಇತ್ತು ಅದರಲ್ಲಿ.
ಅವರಿಂದನೇ ಮುಕ್ಕಾಲು ಕರಗಡ ಆಯ್ತು.
ಅದ್ರ ಜೊತೆ ರಣಘಟ್ಟದ್ದು ಮುಂದುವರಿಬೇಕಾಗ್ತದೆ. ರವೀಶ್ ಅವರು ಹೇಳಿದ್ರು ನಾವು ಹೋರಾಟ ಮುಂದುವರ್ತೀವಿ, ನಿಮ್ಮ ಹೋರಾಟಕ್ಕೆ ನಾವು ನಮ್ಮ ಬೆಂಬಲ ಇದೆ ರವೀಶ್ ಅವರೇ. ಅವ್ರು ರವೀಶ್, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿದೆ ನಾನು. ಯಾಕಂದ್ರೆ ಭದ್ರಾ ಮೇಲ್ದಂಡೆಯಲ್ಲೂ ಹೋರಾಟ ಮಾಡಿತ್ತು, ಇದರಲ್ಲೂ ಕರಗಡದಲ್ಲೂ ಹೋರಾಟ ಮಾಡಿತ್ತು. ಇನ್ನು ರಣಘಟ್ಟ ಪ್ರಾರಂಭ ಮಾಡೋಣ. ಇನ್ನು ಸರ್ಕಾರದಿಂದ ಬರ್ಬೇಕಲ್ಲ, ಈಗ ಚುರುಕು ಮೂಡಿಸಬೇಕಲ್ಲ, ಅದನ್ನ ಮಾಡ್ತೇವೆ. ಈಗ ಬೇರೆ ಬೇರೆ ವಿಷಯದಿಂದ ಎಲ್ಲರೂ ಮಾತಾಡಿರೋದ್ರಿಂದ ನಾನ್ ಕೇಳೋದಿಷ್ಟೇ, ಸರ್ಕಾರ ಗ್ಯಾರಂಟಿ ಸ್ಕೀಮ್ ಅನ್ನು ಕೊಟ್ಟಾಗಿದೆ, ತಲುಪಿ ಆಗಿದೆ ನಿಮ್ಗೆ. ಹಿಂದೆ ಬಿಜೆಪಿ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಏನನ್ನು ಹೇಳಿದ್ರು ಒಂದು ಮಾತು ಉಳಿಸ್ಕೊಳ್ಳಿಲ್ಲ. ಗಟ್ಟಿ ಅಲ್ವಾ ನಿಮ್ಗೆ ಮಂದಟ್ಟಾಗಿದೆ ಅಲ್ವಾ? ಅದಕ್ಕೋಸ್ಕರ 26ನೇ ತಾರೀಕು ಚುನಾವಣೆ ಆಗ್ತದೆ. ನನ್ನನ್ನು ಕಾಂಗ್ರೆಸ್ ಪಕ್ಷದವ್ರು ನಿಲ್ಲಿಸಿದ್ದಾರೆ. ತಾವೆಲ್ಲ ಹಸ್ತದ ಗುರುತಿಗೆ ಮತವನ್ನು ಕೊಟ್ಟು ಗೆಲ್ಸಿದೆ. ಒಂದ್ ಕಡೆ ತಮ್ಮಯ್ಯನವರು, ಇನ್ನೊಂದ್ ಕಡೆ ಸದ್ಯಕ್ಕೆ ಬರ್ತಾರೆ ಇವರು ವಾಪಸ್ ಶಾಸಕಿಯಾಗಿ ಇವರು. ನಾವೆಲ್ಲ ಸೇರಿ ಹೋರಾಟವನ್ನು ಮಾಡ್ತೇವೆ. ನಿಮ್ಗೆ ಸರ್ಕಾರದಿಂದ ಬರುವಂತದ್ದನ್ನ ಕೊಡಿಸುವಂತ ಜವಾಬ್ದಾರಿ ನಮ್ದು. ಕೇವಲ ಮಾತನಾಡಿ ಹೋಗ್ತಾ ಇಲ್ಲ. ಹಿಂದೆ 20 ತಿಂಗಳಲ್ಲಿ ಮಾಡಿ ತೋರಿಸಿದ್ದೇವೆ. ಈ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡಿದ್ದೇವೆ. ಚಿಕ್ಕಮಗಳೂರಲ್ಲಿ ರೈಲ್ವೆ ಸ್ಟೇಷನ್ ಆಯ್ತು. ಅಂದು ಒಂದೇ ಟ್ರೈನ್ ಬಂದಿದ್ದು, ಇವತ್ತಿಗೂ ಒಂದೇ ಟ್ರೈನ್ ಇದೆ. ನೀವು ಎಂಪಿನ ನೋಡಿದೀರಾ?
MP ನೋಡ್ಲೇ ಇಲ್ಲ.
ನಾನು 20 ತಿಂಗಳಲ್ಲಿದ್ದಾಗ ನಿಮ್ ಪಂಚಾಯತಿ ಬಂದು ಭೇಟಿನ ಕೊಟ್ಟಿದ್ದೀನಿ, ನಿಮ್ಮ ಹತ್ರ ಮಾತಾಡಿದೆ.
ಇಲ್ಲ, ಟಿವಿಲಿ ನೋಡೋದಕ್ಕಿಂತ ಮುಂಚೆ ನಾನೇ ಒಂದ್ಸರಿ ಅವರಿಗೆ ಕಾಲ್ ಮಾಡಿದ್ದೆ, ಮಾತಾಡ್ಲಿಲ್ಲ. ರಾತ್ರಿ 9 ಗಂಟೆ ಮೇಲೆ ಅವ್ರು ನನ್ನ ಕೈಲಿ ಮಾತಾಡೋದು.
ನಾನು ಯಾರು ಫೋನ್ ಮಾಡಿದ್ರು ವಾಪಸ್ ಮಾಡ್ತೇನೆ, ಕೆಲಸ ಹೇಳಿದ್ರು ಮಾಡಿ ವಾಪಸ್ ಫೋನ್ ಮಾಡ್ತೀನಿ.
ಅಲ್ಲ, ಮಾಡಿದೀರಾ ಸರ್ ನೀವು? ರಾತ್ರಿ 9 ಗಂಟೆಯಲ್ಲಿ ಮಾಡಿರ, ನಾನು ಮಾತಾಡಿದೀನಿ.
ಅಷ್ಟಕ್ಕೆ ತಾವೆಲ್ಲ ಮತ ಕೊಟ್ಟು ಗೆಲ್ಸಿ, ನೀವು ಪುನಃ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತೇನೆ, ನಾನು ವಾಪಸ್ ಮಾಡ್ತೇನೆ. ಕೆಲಸ ಮಾಡಿಕೊಡೋ ಜವಾಬ್ದಾರಿ. ಯಾಕಂದ್ರೆ ನಾನು ಎಲ್ಲಾ ಕಡೆಯಲ್ಲಿ ಹೇಳ್ತೇನೆ, ನಮ್ಮನ್ನ ನೀವು ಗೆಲ್ಸಿರೋದು, ನೀವು ಗೆಲ್ಸಿದ ಮೇಲೆ ಕೆಲಸ ಮಾಡೋದು ನಮ್ ಕರ್ತವ್ಯ ಆಗ್ತದೆ. ಕೆಲಸ ಮಾಡಿಸ್ಕೊಳ್ಳುವಂಥದ್ದು ನಿಮ್ಮ ಹಕ್ಕಾಗ್ತದೆ ಅಂತ. ನೀವೇನ್ ದೊಡ್ಡ ವಿಷಯದ ನಿಮ್ಮನ್ನು ಗೆಲ್ಸ್ ಕಳ್ಸಿದ ಮೇಲೆ ನಮ್ಮನ್ನ ನೀವು ಅವರೇನ್ ನಿಮ್ಗೆ ಸೇವೆ ಮಾಡೋದಲ್ಲ, ಕೆಲಸ ಮಾಡೋದಕ್ಕೋಸ್ಕರನೇ ಕೆಲಸಗಳಿರೋದು. ಅದಕ್ಕೆ ಮತವನ್ನ ಗೆಲ್ಸಿ ಅಂತ ಕೇಳ್ಕೊಂಡು ಹಸ್ತದ ಚಿಹ್ನೆ, ದಯವಿಟ್ಟು ಮತ ಹಾಕಿ ಗೆಲ್ಸಿ. ಕಳೆದ ಬಾರಿಯೂ ಕೊಟ್ಟಿದ್ದೀರಿ, ಈ ಬಾರಿ ಇನ್ನೂ ಹೆಚ್ಚು ಮತವನ್ನು ಕೊಟ್ಟು ಗೆಲ್ಸಿ ಅಂತ ನಾನು ತಮ್ಮ ಹತ್ರ ಕೇಳ್ಕೊಂಡು ನಾನು ಮಾತನ್ನು.